ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ ಕುಸುಮ ಮಾತಾಡ್ತಾ ಇರೋದು. ನಾನು ಸುಮಾರು ವೀಡಿಯೋನ ಜಿರಳೆ ಓಡಿಸೋದ್ರ ಬಗ್ಗೆ ಮತ್ತು ಇಲಿ ಓಡಿಸೋದ್ರ ಬಗ್ಗೆ ವೀಡಿಯೋನ ಮಾಡಿದ್ದೀನಿ. ಸೊ ಹಂಗೆ ಅದೇ ರೀತಿ ನಾನು ಪಲ್ಲಿ ಕೂಡ ಮನೆಯಲ್ಲಿದ್ದರೆ ಅದು ಓಡಿಸೋದಕ್ಕೆ, ಅದ್ರ ಕಾಟನ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇವತ್ತಿನ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಜಿರಳೆಗಳು ಹೇಗೆ ಓಡಾಡ್ತಿರ್ತವೋ ಅದೇ ರೀತಿ ಪಲ್ಲಿಗಳು, ಸೊಳ್ಳೆಗಳು ಈ ರೀತಿ ನಮಗೆ ತುಂಬ ಕಾಟ ಕೊಡ್ತಿರ್ತವೆ. ನೋಡಿ, ಈ ರೀತಿ ಗೋಡೆ ಮೇಲೆಲ್ಲ ಹರಿತಿರುತ್ತೆ. ನಾವೇನಾದರೂ ಗೋಡೆ ಪಕ್ಕ ಕೂತ್ಕೊಂಡಿದ್ವಿ ಅಂದರೆ ಮೈ ಮೇಲೇ ಬಿದ್ದುಬಿಡುತ್ತೆ. ಅದೆಲ್ಲ ಒಳ್ಳೇದಲ್ಲ ನಮಗೆ ಈ ಥರ ಪಲ್ಲಿಗಳು ಮೈ ಮೇಲೆ ಬೀಳೋದ್ರಿಂದ. ನೋಡಿ, ಈ ರೀತಿ ಮತ್ತು ಕಾಕ್ರೋಚನ್ನು ಅಷ್ಟೇ, ಜಿರಳೆಗಳನ್ನು ಈ ರೀತಿಯಾಗೆಲ್ಲ ಓಡಾಡ್ತಿರ್ತವೆ. ಇದನ್ನು ಹೋಗ್ಲಾಡ್ಸಿಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಒಂದು ಮನೆ ಮದ್ದನ್ನ ಮಾಡಿದ್ದೀನಿ. ನೋಡಿ, ನಿಮಗೂ ತೋರಿಸ್ತೀನಿ. ನೋಡಿ, ಇಲ್ಲಿ ನಾನು 2 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಒಂದು ಕರ್ಪೂರ ತೊಗೊಂಡಿದ್ದೀನಿ. 2 ಮೆಣಸಿನ್ಕಾಯಿ ಇದ್ದರೆ ಸಾಕು, ನಿಮ್ಮ ಮನೆಯಲ್ಲಿ ಎಷ್ಟೇ ಹಲ್ಲಿಗಳಿದ್ರೂ ಕೂಡ, ಎಷ್ಟೇ ಜಿರಳೆಗಳಿದ್ರೂ ಕೂಡ ಈ ಒಂದು ರೆಮಿಡಿಯಿಂದ ನೀವು ಆರಾಮಾಗಿ ಓಡಿಸ್ಬೋದು, ಸಾಯಿಸೋದೇ ಬೇಡ. ಇದ್ರ ಘಾಟಿಗೆ ಹೋಗ್ಬಿಡ್ತವೆ. ನಾನು ಫಸ್ಟ್ ಇಲ್ಲಿ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ನೋಡಿ, ಒಂದು ನೀರಿಗೆ ನಾನು ಕರ್ಪೂರನ ಈ ಥರ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಒಂದೇ ಕರ್ಪೂರ ಸಾಕು, ಯಾಕೆಂದರೆ ನೆಕ್ಸ್ಟ್ ನಾನು ಇನ್ನೂ ಏನೇನು ಆ್ಯಡ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ 2 ಮೆಣಸಿನ್ಕಾಯಿನ ನಾನು ನೋಡಿ ನೀಟಾಗಿ ಈ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ ಕೈನಲ್ಲೇ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಬೇಕು, ಯಾಕೆಂದರೆ ಮೆಣಸಿನ್ಕಾಯಿನಲ್ಲಿರೋ ಘಾಟು ಸ್ವಲ್ಪ ಇದು ಬಿಡಬೇಕಲ್ವಾ. ಮೆಣಸಿನ್ಕಾಯಿನಲ್ಲಿರೋ ಖಾರ ಎಲ್ಲ ನೀರಿಗೆ ಮಿಕ್ಸ್ ಆದ್ರೇ ಅದು ನಾವು ಸ್ಪ್ರೇ ಮಾಡಿದಾಗ ಹಲ್ಲಿಗಳೆಲ್ಲ ಬೇಗ ಓಡೋಗ್ಬಿಡೋದು. ಇದಕ್ಕೆ ನಾನು ನೋಡಿ ಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ತೆಕ್ಕೊಂಬಿಡೋಣ, ಯಾಕೆಂದರೆ ಸ್ಪ್ರೇ ಬಾಟಲ್ಗೆ ಹಾಕ್ಕೊಬೇಕಲ್ವ. ಸೊ ಹಂಗಾಗಿ ಖಾರ ಎಲ್ಲ ಆಲ್ರೆಡಿ ಬಿಟ್ಟಿದೆ ನೀರಿಗೆ. ಹಾಗಾಗಿ ನಾನು ಈ ಮೆಣಸಿನ್ಕಾಯಿ ಪೀಸಸ್ ಏನಿದೆ ಇದನ್ನೆಲ್ಲ ನಾನು ತೊಗೊಂಬಿಡ್ತಾ ಇದ್ದೀನಿ. ಅಂತೂ ತುಂಬ ಘಾಟಿರುತ್ತೆ ಮತ್ತು ಕರ್ಪೂರನೂ ಅಷ್ಟೇ ನಮಗೆ ಚೆನ್ನಾಗಿರುತ್ತೆ, ಆದರೆ ಹಲ್ಲಿಗಳಿಗೆ ಜಿರಳೆಗಳಿಗೆ ತುಂಬ ಸ್ಮೆಲ್ ಅಂತ ಅನಿಸುತ್ತೆ. ಇದ್ರ ಜೊತೆಗೆ ನಾನು ನೋಡಿ ಒಂದು 2 ಡ್ರಾಪ್ ಆಗೋಷ್ಟು ಡೆಟಾಲ್ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ತುಂಬ ಘಾಟಿರುತ್ತೆ. ಹಲ್ಲಿಗಳಿಗೆ ಮತ್ತು ಜಿರಳೆಗಳಿಗೆ ಸ್ಪ್ರೇ ಮಾಡ್ತಿದ್ದಂಗೆ ಅವು ತುಂಬ ಓಡೋಗ್ಬಿಡ್ತವೆ, ಮನೆ ಒಳಗಡೆ ಇರೋದಿಲ್ಲ. ನಾವು ಸಾಯಿಸೋದು ಬೇಡ, ಈ ರೀತಿ ಒಂದು ಲಿಕ್ವಿಡ್ನ ಮಾಡಿಕೊಂಡು ನಾವು ಸ್ಪ್ರೇ ಮಾಡೋದ್ರಿಂದ ಸಾಕು, ನಾವು ಆರಾಮಾಗಿ ಜಿರಳೆಗಳ್ನ, ಹಲ್ಲಿಗಳ್ನ ಮತ್ತು ಸೊಳ್ಳೆಗಳ್ನ ಏನೇ ಇದ್ರೂ ಮನೆಯಿಂದ ಆರಾಮಾಗಿ ಓಡಿಸ್ಬೋದು. ಕಾಟನ್ ತೊಗೊಂಡಿದ್ದೀನಿ. ನೋಡಿ, ಕಾಟನ್ನ ಈ ಲಿಕ್ವಿಡ್ ಒಳಗಡೆ ಈ ರೀತಿ ಸ್ವಲ್ಪ ಇದು ಮಾಡಿ ಈ ಥರ ಅದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದನ್ನು ಬಂದ್ಬಿಟ್ಟು ನಾವು ಸ್ವಲ್ಪ ಎಲ್ಲೆಲ್ಲಿ ಹಲ್ಲಿಗಳು ಓಡಾಡ್ತಿರ್ತವೆ ಆ ಟೈಮಲ್ಲಿ ಇಟ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಡಿಪ್ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನು ನೀವು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಪ್ರಮಾಣನ ಮಾಡ್ಕೊಬೋದು. ನಾನಿಲ್ಲಿ ಒಂದು 10ರಿಂದ 12 ಉಂಡೆ ಆಗುವಷ್ಟು ಮಾಡ್ಕೊತಾ ಇದ್ದೀನಿ ಇಲ್ಲಿ. ಯಾಕೆಂದರೆ ನೆಲದ ಮೇಲೂ ಸಹ ಓಡಾಡ್ತಿರ್ತವೆ, ಅಲ್ಲೂ ಕೂಡ ಈ ರೀತಿ ಇಡೋದ್ರಿಂದ ಇದ್ರ ಮೇಲೆ ಓಡಾಡೋದು ಅಂದರೆ ಈ ಸ್ಮೆಲ್ಲಿಗೂ ಕೂಡ ಓಡೋಗ್ಬಿಡ್ತವೆ ಅವು. ನೆಕ್ಸ್ಟು ಉಳಿದಿರೋದನ್ನು ಲಿಕ್ವಿಡ್ನ ನಾನು ಸ್ಪ್ರೇ ಬಾಟಲ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಸ್ಪ್ರೇ ಬಾಟಲ್ ಏನಾದರೂ ಇಲ್ಲ ಅಂತ ಅಂದರೆ ಮಾಮೂಲಿ ಬಾಟಲ್ಗೆ ಹಾಕ್ಕೊಂಡು ಕ್ಯಾಪಿಗೆ ಒಂದು ಹೋಲ್ ಮಾಡ್ಕೊಂಡು ಕೂಡ ನೀವು ಸ್ಪ್ರೇ ಮಾಡ್ಕೊಬೋದು. ಇದೊಂದು ಪೂರ್ತಿ ಈ ಥರ ಲಿಕ್ವಿಡ್ನ ಮಾಡಿ ಇಟ್ಕೊಂಡ್ರೆ ಅಟ್ಲೀಸ್ಟ್ ಒಂದು 2-3 ಡೇಸಿಗೆ ಒಂದೊಂದು ಸಲ ನಾವು ಸ್ಪ್ರೇ ಮಾಡ್ಕೊಬೋದು. ಏನೂ ಆಗಲ್ಲ ಇದು ಲಿಕ್ವಿಡ್ ಒಂದು ಸಲ ರೆಡಿ ಮಾಡಿ ಇಟ್ಕೊಂಡ್ರೂ ಕೂಡ.
ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ನಿಮಗೆ ಯಾವಾಗ ಯಾವಾಗ ಜಿರಳೆಗಳು ಜಾಸ್ತಿ ಅನಿಸುತ್ತೆ ಮತ್ತು ಹಲ್ಲಿಗಳು ಜಾಸ್ತಿ ಅನಿಸುತ್ತೆ ಆ ಟೈಮಲ್ಲೆಲ್ಲ ಕೂಡ ನೀವು ಇದನ್ನು ಸ್ಪ್ರೇ ಮಾಡ್ಕೊಬೋದು. ನೋಡಿ, ಇಲ್ಲಿ ನಾನು ಆವಾಗಲೇ ಉಂಡೆಗಳು ಮಾಡ್ಕೊಂಡಿದ್ನಲ್ವ ಕಾಟನಲ್ಲಿ, ಅದನ್ನು ಇಲ್ಲಿ ಜಿರಳೆಗಳು ಓಡಾಡ್ತಿರ್ತವೆ ನೈಟಲ್ಲಿ ಮಲ್ಕೊಳ್ಳೋ ಟೈಮಲ್ಲಿ ಎಲ್ಲ ನಾವು ಕ್ಲೀನ್ ಮಾಡಿರ್ತೀವಲ್ವ, ಕ್ಲೀನ್ ಮಾಡಿದಾದಮೇಲೆ ಈ ರೀತಿ ಒಂದೊಂದನ್ನು ಕಾಟನ್ನ ನಮಗೆ ಎಲ್ಲೆಲ್ಲಿ ಓಡಾಡ್ತಿರ್ತವೆ ಅಂತ ಅನಿಸುತ್ತೆ ಕತ್ತಲೆ ಟೈಮಲ್ಲಿ, ಮತ್ತು ಅದು ಈ ಥರ ಸಂದಿಗಳಲ್ಲಿ ಓಡಾಡ್ತಿರ್ತಾವಲ್ವ ಆ ಟೈಮಲ್ಲೆಲ್ಲ ನೋಡಿ ಈ ರೀತಿ ಒಂದೊಂದು ಉಂಡೆ ಹಾಕಿದ್ರೆ ಸಾಕು, ಅವು ಅದ್ರ ಸ್ಮೆಲ್ಲಿಗೆ ಹೋಗ್ಬಿಡುತ್ತೆ. ನೆಕ್ಸ್ಟು ನೋಡಿ, ಸ್ಪ್ರೇ ಬಾಟಲ್ಗೆ ಈ ರೀತಿ ಸ್ಪ್ರೇ ಹಾಕ್ಕೊಂಡಿದ್ದೀನಲ್ವ, ಈ ರೀತಿ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದನೂ ಕೂಡ ಎಲ್ಲೆಲ್ಲಿ ಗೋಡೆ ಮೇಲೆಲ್ಲ ಹಲ್ಲಿಗಳು ಎಲ್ಲೆಲ್ಲಿ ಓಡಾಡ್ತಿರ್ತವೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹಲ್ಲಿಗಳು ಗೋಡೆ ಮೇಲೇ ತುಂಬ ಇರೋದು. ಸೊ ಹಂಗಾಗಿ ಗೋಡೆ ಮೇಲೆ ಈ ರೀತಿ ನೀವು ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಆ ಗೋಡೆ ಮೇಲೆ ಹರಿಯೋದಿಲ್ಲ, ನೆಕ್ಸ್ಟ್ ಆ ಟೈಮಲ್ಲಿ ಬರೋದೇ ಇಲ್ಲ, ಅವು ಬಿಡ್ತವೆ. ಈ ರೀತಿ ನೀವು ವಾರಕ್ಕೊಂದ್ಸಲ ಮಾಡ್ಕೊಳ್ಳೋದ್ರಿಂದ ಆರಾಮಾಗಿ ನೀವು ಕಂಟ್ರೋಲ್ ಮಾಡ್ಕೊಬೋದು. ಈ ಲಿಕ್ವಿಡ್ ರೆಡಿ ಮಾಡೋದು ನಿಮಗೆ ಇಷ್ಟ ಆಯಿತು, ನೀವು ಕೂಡ ರೆಡಿ ಮಾಡ್ಕೊಬೋದು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. Thank you.